ಏನಂತ ಶ್ರೀಕಾಂತ, ಫೋನ್ ಎದಕ್ಕೆ ಬಂದಿತ್ತವ್ರದ್ದು? ಹಾ.
ಏನಿಲ್ಲಕ್ಕ, ಅವರೇ ಫೋನ್ ಮಾಡಿದ್ರು. ನಾಳೆ ಮಗಳು ಕರ್ಕೊಂಡು ಇಲ್ಲಿಗೆ ಬರ್ತಾರಂತ, ಬಂದು ಒಂಚೂರು ಮಾತಾಡ್ತೀನಿ ಅಂತ ಹಚ್ಚಿದ್ದ ನನ್ನ ದೋಸ್ತ. ಫೋನ್ಯಾಗ ಏನು ಹೇಳಕ್ ಹೋಗ್ಲಿಲ್ಲವ. ನನಗನ್ನಿಸ್ತತಿ ಮಗಳು ಕರ್ಕೊಂಡ್ ಬರ್ತಾರ ಅಂದ್ರೆ ಒಂಚೂರು ಏನಾರ ಸಮಜಾಯಿಷಿ ಮಾಡಕ ಬರ್ತಾ ಇರ್ಬೋದು, ನನಗನ್ಸುದಿದು. ಬರ್ಲಿ ನೋಡೋಣ, ನಾಳೆ ಏನ್ ಮಾತಾಡ್ತಾರ ಏನು ಎತ್ತ ಅಂತ ಗೊತ್ತಾಕೈತಲ್ಲ.
ಅಪ್ಪ, ಸುಮ್ಮನೆ ಯಾಕೆ ಬರ್ತಾರ ಅವರು ವ್ಯರ್ಥ ಪ್ರಯತ್ನ ಪಡಕ್ಕ? ನನಗೆ ಯಾಕೋ ಬೇಡ ಅನ್ನಿಸ್ತೈತಪ್ಪ. ಏನು ಯಾರು ಬರೋದು ಬೇಡಪ್ಪ. ಯಾಕೆ ನೀವು ಹ್ಞೂ ಅಂದ್ರಿ? ಬೇಡ ಬಿಡು, ಯಾಕೆ ತಲೆ ಕೆಡಿಸ್ಕೊಂತಿ, ಯಾಕೆ ಯಾಕ ಹ್ಞೂ ಅನ್ವಳ್ಳ ಅಂತ ನೀವು ಹೇಳ್ಬಿಡ್ಬೋದಾಗಿತ್ತಲ್ಲಪ್ಪ ಫೋನ್ನಾಗೆ.
ಅಲ್ಲ ಅಶ್ವಿನಿ, ಅಡ್ನಾಡಿದ್ದಂಗದಿಲ್ಲ, ಬರ್ತೇನಂದ್ರೆ ಬೇಡ ಅನ್ನಕಕ್ಕೈತಿ? ಹಂಗೆಲ್ಲ ಅನ್ನಕ್ಕಾಗಂಗಿಲ್ಲ. ಎಷ್ಟಾದ್ರೂ ಅವರು ಈ ಸಂಬಂಧದ ವಿಚಾರ ಸೈಡ್ಗಿಡು, ಗೆಳೆಯವ. ಅದು ಅಲ್ಲದೆ ಮನೆಗೆ ಬರ್ತೇನಂದವ್ರಿಗೆ ಹಂಗೆಲ್ಲ ಬರಬೇಡ, ಈಗ ಬೇಡ, ಎದಕ್ಕೆ ಮಾತಾಡ್ತೀರಿ ಇವೆಲ್ಲ ಅನ್ಬಾರ್ದು. ಅವ್ರು ಏನು ಮಾತಾಡಕ್ ಬರ್ತಾ ಇದಾರೋ ಏನೋ ಯಾರಿಗೆ ಗೊತ್ತು, ಬರ್ಲಿ.
ನೋಡಂತಡಿಯವ ಅಶ್ವಿನಿ, ಏನು ಮಾತಾಡಕ್ ಬರ್ತಾ ಇದಾರೆ ಏನೋ ಮಾತಾಡ್ಲಿ. ಏನು ಮಾತಾಡಿದ್ರು ಅಷ್ಟೇ, ಅವ್ರು ಪ್ರೀತಮ್ ಏನು ಮಾತಾಡಿದ್ರು ಅವ್ರಿಗೆ ಸಿಕ್ಕಿದ ಉತ್ತರನೇ ಇವ್ರಿಗೆ ಸಿಗೋದು. ಆದ್ರೆ ಅಪ್ಪ ಜಾಸ್ತಿ ಫೋರ್ಸ್ ಮಾಡಕತ್ರ ನೀವೇ ಒಂಚೂರು ಅವ್ರಿಗೆ ಹೇಳ್ಬಿಡ್ರಿ. ನನಗೆ ಇದ್ರೊಳಗೆಲ್ಲ ಅವ್ರಿಗೆ ಉತ್ತರ ಕೊಡಕ್ಕೆ ಭಾಳ ಕಷ್ಟ ಆಗ್ತೈತಪ್ಪ. ಒಂದ್ಸಲ ಬೇಡ ಅಂದ್ಮೇಲೆ ಮುಗೀತಪ್ಪ. ಪದೇ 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 ಇವ್ರು ಬಂದು ಮಾತಾಡೋದು, ಅವ್ರು ಬಂದು ಮಾತಾಡೋದು, ನೀವು ನನ್ನ ಜೊತೆಗೆ ಮಾತಾಡೋದು, ಇದೆಲ್ಲ ನಂಗೆ ಎಷ್ಟು ಕಷ್ಟ ಆಗ್ತೈತೆ ಗೊತ್ತಾ ಅಪ್ಪ, ಅರ್ಥ ಮಾಡ್ಕೊರಿ.
ಅಶ್ವಿನಿ, ಅಶ್ವಿನಿ ಬಾರ ಮೇಲೆ ಬಾಯ್ಲೆ. ಅಶ್ವಿನಿ ಪುಟ್ಟ, ಯಾಕಮ್ಮ ಯಾಕಷ್ಟೊಂದು ವರಿ ಮಾಡ್ಕೊಳತ್ತಿ ನೀನು? ನೀ you are strong girl, ಅದಕ್ಕೆ ಇಷ್ಟೊಂದು ಬ್ರೇವ್ ತೀರ್ಮಾನ ತಗೊಂಡಿ ನೀನು. ಏನು ಅಷ್ಟು ಸುಲಭ ಅಲ್ಲ ಒಂದು ಫಿಕ್ಸ್ ಆಗಿರೋ ಮ್ಯಾರೇಜ್ನ ಬೇಡ ಅಂತ ಹೇಳುವಷ್ಟು. ನಿನ್ಗೆ ಬುದ್ಧಿ ಐತಿ, ನಿಂಗೆ ಬೇಡ ಅಂತ ಅನ್ಸೈತಿ, ಮುಗೀತು ಬಿಟ್ಟಿ. ಈಗ ಅವ್ರು ಏನೋ ಮಾತಾಡಕ್ ಬರ್ತಾ ಇದಾರ, ಒಂದ್ಸಲ ಅವ್ರ ಕಡೆನೂ ನಾವು ಈಗ ನೋಡಮ್ಮ, ಒಂದು ಮದ್ವೆ ಅಂತ ಬಂದ್ಮೇಲೆ ನಿನ್ನ ಒಪಿನಿಯನ್ ಎಷ್ಟು ಮುಖ್ಯ ಆಕೇತು, ನಮ್ಮ ಕಡೆಯಿಂದ ಒಪ್ಪಿಗೆ ಎಷ್ಟು ಮುಖ್ಯ ಆಕೇತು, ಸೊ ಗಂಡಿನ ಕಡೆಯಿಂದನೂ ನಾವು ಕೆಲವೊಂದು ಮಾತನ್ನ ಕೇಳ್ಬೇಕಾಕೈತಿ, ಅವ್ರ ಒಪ್ಪಿಗೆನೂ ಅಷ್ಟೇ ಮುಖ್ಯ ಆಗಿರ್ತೈತಿ. ಎಂಗೇಜ್ಮೆಂಟ್ನ ಇಲ್ಲಿ ಎರಡು ಮನೆತನದ ಮರ್ಯಾದೆ ಮುಖ್ಯ ಪ್ರಶ್ನೆ ಇರೋದು, ಹೌದಾ? ಈಗ ಅವ್ರೂ ಸುಮಾರು ದುಡ್ಡು ಹಾಕಿ ಎಂಗೇಜ್ಮೆಂಟ್ನ ಮಾಡ್ಕೊಟ್ಟಾರ, ದುಡ್ಡಿನ ಪ್ರಶ್ನೆ ಆಮೇಲೆ ಅವ್ರಿಗೆ ಬೇಕಾದವ್ರೆಲ್ಲರೂ ಅವ್ರನ್ನ ಕರೆದಿದ್ರ. ಸೊ ಈಗ ನಮ್ಗೆ ಬೇಡ, ಮದುವೆ ಮಾಡ್ಕೋತೀವಿ ಅಂದ ತಕ್ಷಣ ಹ್ಞೂ ಅನ್ನೋದು, ಬೇಡ ಅಂದ ತಕ್ಷಣ ಬೇಡ ಅನ್ನೋದು, ಹಂಗೆ ಮಾಡೋಕ್ಕಾಗಲ್ಲ. ಏನ ನಿಂಗೆ ಗೊತ್ತಿಲ್ಲ, ಈಗ ಅವರು ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಅವ್ರು ಬರ್ಲಿ, ಏನ್ ಮಾತಾಡಕ್ ಬರ್ತಾ ಇದಾರ ಅಂತೆಲ್ಲ ಕೇಳ್ಕೊಳ್ಳೋಣ. ಸೊ ಬರ್ಲಿ.
ಸರಿಯಪ್ಪ.
ಹೋಗ್, ನೀವು ಒಳಗಿರ್ ಹೋಗು, ಅವ್ರು ಬರ್ಲಿ. ಅಕಸ್ಮಾತ್ ಏನಾದ್ರೂ ನಿನ್ನ ಕರಿ ಅಂತಂದ್ರೆ ಕರಿತೀನಿ, ಇಲ್ಲಾಂದ್ರೆ ನಮ್ ಜೊತೆಗೆ ಮಾತಾಡ್ ಹೋಗ್ತಾರ ಅಂದ್ರೆ ಹೋಗ್ಲಿ, ಆಯ್ತಾ?
ಏ, ಅವ್ರು ಬರೋದ ಈಕಿ ಜೊತೆ ಮಾತಾಡಕ, ನಮ್ಮ ಜೊತೆ ಮಾತಾಡಿ ಮಾಡ್ತಾರ ಅವ್ರು? ಮೀ ಏನು ಹಾಕಿದಿರ್ತತಲ್ಲೇ, ನಮ್ಮ ಜೊತೆ ಮಾತಾಡ್ಯಾರ ಏನು ಮಾಡ್ತಾರೆ ಹೇಳಿ ಶ್ರೀಕಾಂತ.
ಅಪ್ಪ, ನೀವು ತಲೆ ಕೆಡಿಸ್ಕೋಬೇಡ್ರಿ, ನೀವು ಯಾಕೆ ಟೆನ್ಷನ್ ತೊಗೊಂತೀರಿ? ಅವ್ರು ಬರಲಿ, ನಾನೇ ಮಾತಾಡ್ತೀನಿ.
ಸರಿ ಅಮ್ಮ.
ಆದರೂ ಶ್ರೀಕಾಂತ ಏನ ಅನ್ನು, ಭಾರಿ ಮುದ್ದು ಮಾಡಿಯಪ್ಪ ನೀನಾರ ಮಗಳನ್ನ. ಆ ಹಿಡ್ದಿದ್ದೇ ಆಟ ಅಂದಿದ್ದೇ ಆಗ್ಬೇಕು, ಹಿಂಗಂದ್ರೆ ಹೆಂಗಂತ.
ಅಕ್ಕ, ಈ ಮಾತು ನಾನು ನಿಂಗೆ ಯಾವಾಗಿದ್ರು ಹೇಳ್ಬೇಕು ಅನ್ಕೊಂಡಿದ್ದೆ. ಮುದ್ದು ಮಾಡೇನಿ ನಾನು, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಮಕ್ಕಳನ್ನ ನಾನು ಹಾಳು ಮಾಡಿಲ್ಲಕ್ಕ, ಮುದ್ದು ಮಾಡೇನಿ ಅಷ್ಟೇ. ಕೆಲವು ಸಮಯದ ನಂತರ ನೀವೆಲ್ಲರೂ ಬಂದಿದ್ದು ಬಹಳ ಖುಷಿ ಆಯ್ತು. ಪಾರ್ವತಿ, ಹೋಗ್ ಅವ್ರಿಗೆ ಕುಡಿಯಕ್ ತುಂಬ.
ಬ್ಯಾಡ್ರಿ ಅಣ್ಣಾರ, ಈಗೇನು ಬ್ಯಾಡ್ರಿ, ಸ್ವಲ್ಪ ಮಾತಾಡೋದೈತಿ, ಆಮೇಲೆ ನೋಡನ್ರಿ. ಮನಸ್ಸು ತಿಳಿಯಾದ್ರೆ ಕುಡಿಬೇಕನ್ಸಿದ್ರೆ ಕುಡಿತೀವಿ, ಈಗಂತೂ ಏನು ಬ್ಯಾಡ್ರಿ. ಯಾಕಷ್ಟು ಬೇಜಾರು ಮಾಡ್ಕೊಂತೀರಿ? ಏನ ಆದದ್ದಾತ, ಬೇಕಂತ ಯಾರು ಮಾಡಿದ್ದಲ್ಲ, ಏನೋ ಒಂದು ಕೆಟ್ಟ ಸಂದರ್ಭ ಅಂತ ಹೇಳ್ಬೋದು ಇದನ್ನು. ಏನು ಕೆಟ್ಟ ಸಂದರ್ಭನ ಏನಪ್ಪ ಆತಾಗ. ಒಟ್ಟು ನೋಡ್ರಿ, ನನ್ನ ಮಗ ಮಾಡ್ಕೊಂಡ್ರ ಕಿನ್ನ ಇಲ್ಲ ಅಂದ್ರೆ ಬೇಡ ಅನ್ನೋ ಲೆಕ್ಕಕ್ಕೆ ಕುಂತ್ಬಿಟ್ಟಾನವ. ಮೊದಲು ನಾ ಹೇಳೋದಾದ್ರೆ ಮೊದಲು ನೋಡಲೇಬಾರ್ದಾಗಿತ್ತು ಈ ಸಂಬಂಧ, ಈ ಎಂಗೇಜ್ಮೆಂಟ್ ಗಿಂಗೇಜ್ಮೆಂಟ್ ಎಲ್ಲ ಮಾಡಲೇಬಾರ್ದಾಗಿತ್ತು. ಮದ್ವೆ ಇದ್ದಾಗ ಮಾಡಿದರೆ ಅಕ್ಕಿತ್ತ ಏನ. ಈಗ ಏನಾಗ್ಬಿಟ್ಟೈತಿ ಅಂದರೆ ಮದ್ವೆ ಇನ್ನು ಯಾವಾಗ ಏನನ್ನೋದು ಒಂದು ವರ್ಷಕ್ಕೆ ಇಟ್ಕೊಂಡು ನಾವು ಈಗ ಎಂಗೇಜ್ಮೆಂಟ್ ಮಾಡಿದ್ದು ಒಂದು ರೀತಿ ತಪ್ಪಾಗ್ಬಿಟ್ಟದ. ಯಾಕಂದ್ರೆ ಈಗ ನೋಡ್ರಿ, ಈಗ ಅಷ್ಟು ಮಂದಿ ಬಂದವ್ರಿಗೆ ಉತ್ತರ ಕೊಡಬೇಕು, ಅವೆಲ್ಲ ಸರಿ ಅನ್ಸಲ್ಲ. ಈಗ ಹಂಗೆ ನೋಡೋಕೆ ಹೋದ್ರೆ ದುಡ್ಡು ಸುಮಾರು ಖರ್ಚು ಮಾಡಿ ಫಂಕ್ಷನ್ ಮಾಡಿರೋದು, ಈಗ ದುಡ್ಡು ವೇಸ್ಟ್ ಇತ್ತಾಗ ಹಿಂಗಾಗಿತ್ತು ಇವ್ರ ಮನ್ಯಾಗ ಅನ್ನೋ ಒಂದು ಹೆಸರು ಹೌದು. ನಂಗೆ ಅದೇ ಒಂದು ಬೇಜಾರು. ನಾನು ಆದಷ್ಟು ಈ ಥರ ಎಲ್ಲ ಇವನ್ ಹಿಂಗೆ ನಡೆಯೋದು ಸಹಿಸ್ಕೊಳಕ್ಕೆ ಆಗಂಗಿಲ್ರಿಪ್ಪ. ಏನೋ ನಮ್ಮ ಹುಡುಗಿ ಕಡೆಯಿಂದನೇ ಈಗ ನಿಮ್ಗೆ ತಪ್ಪಾಗೈತಿ. ಅಶ್ವಿನಿನ ಕರೀರಿ. ನೋಡುವ ಅಶ್ವಿನಿ, ಈಗ ಎಂಗೇಜ್ಮೆಂಟ್ ಆಗ್ಬಿಟ್ಟೈತಿ, ಮದ್ವೆ ಮುರಿಯೋದು ಅಷ್ಟು ಸುಲಭ ಅಲ್ಲ. ನಿನಗೆ ಯಾಕೆ ಮನ್ಸಿಗೆ ಭಾಳ ಬೇಜಾರು ಆದಂಗೆ ಆಗೈತಿ, ಅದಕ್ಕೆ ನೀ ಯಾಕೆ ಒಟ್ಟು ಒಪ್ಕೊಳ್ಳೋವಲ್ಲೆ. ಇದೊಮ್ಮೆ ಆಗೈತಿ ಏನು ಒಂಥರ ಹೆಂಗಂದ್ರೆ ಆಕೆ ಅದು ತಿಳಿಯಂಗಿಲ್ಲ, ಸಣ್ಣ ಹುಡುಗಿ, ಏನೋ ಒಂದು ತಪ್ಪಾಗೈತಿ, ಅದನ್ನೇ ಮನಸ್ಸಿನಾಗ ಇಟ್ಕೊಂಡು ಇದು ಮಾಡ್ಬೇಡವಾ. ಏನು ಈಗ ಬಿಟ್ಬಿಡು ಹೋಲಿ, ಈಗ ಮದ್ವೆ ಕಾರ್ಯ ಆಗೋದ್ರ ಕಡೆ ಲಕ್ಷ್ಯ ಕೊಡೋಣ, ಬೇಡ ಅಂತ ಹೇಳ್ಬೇಡ ಏನು. ಅದಕ್ಕೆ ನೋಡಾಕಿನ್ನೂ ಕರ್ಕೊಂಡು ಬಂದ್ಬಿಟ್ಟಿನಿ. ಪೂರ್ಣಿಮಾ.
ಅತ್ತಿಗೆಮ್ಮ, ಅದನ್ನು ಬೇಕಂತ ಮಾಡಲಿಲ್ಲ, ನಂದು ತಪ್ಪಾಗಿತ್ತು ತಗೋರಿ. ನನ್ನಿಂದನೇ ನಿಮ್ಗೆಲ್ಲರಿಗೂ ಇಷ್ಟು ಬೇಜಾರಾಗೈತಿ. ಇನ್ನೊಮ್ಮೆ ನಾನು ಹಿಂಗೆ ಮಾಡಂಗಿಲ್ಲ.
ಆತಲ್ವಾ? ಏನು ನನ್ನಿಂದನ ಆಗೈತಿ, ಇನ್ನೊಮ್ಮೆ ಹಿಂಗಾಗಲ್ಲ ಅಂದಾಳ. ಇನ್ನೊಮ್ಮೆ ನಾವು ಅಷ್ಟು ದುಡ್ಕಕ್ಕೆ ಹೋಗಲ್ಲ. ಇನ್ಮೇಲೆ ಆಕಿ ಏನು ಮಾಡಿದ್ಲ ಏನಾತು ಪ್ರತಿ ಇನ್ಮೇಲೆ ಆಗಲ್ಲ ಹೆಚ್ಚಿನ ಪಕ್ಷ. ಆದರೆ ಇನ್ನು ಮೇಲೆ ಮಾತ್ರ ಭಾಳ ಹುಷಾರಿಂದ ಎಲ್ಲದನ್ನು ವಿಚಾರ ಮಾಡಿ ಮುಂದುವರಿಯೋಣ ಅಂತ ಅನ್ಕೊಂಡ್ಬಿಟ್ಟೇನಿ. ಏನಂತೀಯವಾ? ಮದುವೆ ಬೇಡ ಅಂತ ಹೇಳ್ಬೇಡ. ಇಲ್ಲಿ ನಿಮ್ಮ ಅಪ್ಪರ ಮರ್ಯಾದೆನೂ ಹೋಕೈತಿ, ನನ್ನ ಮರ್ಯಾದೆನೂ ಹೋಕೈತಿ. ನೋಡು, ಯೋಚನೆ ಮಾಡು ಶ್ರೀಕಾಂತ.
ನಮ್ಮ ತಂಗಿನ ನಾವು ಹೆಂಗ್ ಬೆಳೆಸೇವಿ ಅಂತಂದ್ರ, ತಪ್ಪಿದ್ರೆ ತಪ್ಪೆ, ಆಗಲ್ಲ ಮಾಡಲ್ಲ. ಆಕಿ ಯಾವಾಗಿದ್ರು ಒಂಥರ ಡೇರಾಗೆ ಇದ್ದಕ್ಕಿಕ್ಕಿ ಅನ್ಸಿದ್ದನ್ ಮಾತಾಡ್ಬಿಡ್ತಾಳ, ಅನ್ಸಿದ್ದನ್ ಹೇಳ್ಬಿಡ್ತಾಳ ಆಕಿ. ಹಂಗಿದ್ದಕ್ಕಿ ಈಗ ಆಕಿಗೆ ಒಮ್ಮಿಂದೊಮ್ಮಕ್ಕ ನಿಂದೇ ತಪ್ಪು ಅಂದಾಗ ಆಕಿಗೆ ಭಾಳ ಬೇಜಾರಾಗೈತೆ. ಹಂಗಾಗಿ ಈ ತೀರ್ಮಾನ ತಗೊಂಡಾಳ. ಈಗ ಅಂಕಲ್ ನಿಮ್ಗೆ ಗೊತ್ತು, ಮದ್ವೆ ಅನ್ನೋದು ಫೋರ್ಸ್ ಮಾಡಿ ಮಾಡುವಂಥದ್ದಲ್ಲ. ಅಪ್ಪನೂ ಇದ್ರೊಳಗೆ ಏನು <laughs> ಹೇಳಕ್ಕೂ ಆಗಲ್ಲ. ಹೇಳಷ್ಟೆಲ್ಲ ಹೇಳಿ ಮುಗ್ದೈತಿ, ಇನ್ನೂ ಅತಿಯಾಗಿ ಫೋರ್ಸ್ ಮಾಡೋಕ್ಕಾಗಲ್ಲ. ಈಗ ನೋಡ್ರಿ, ಈಗ ಪ್ರೀತಮ್ಮ ಮದ್ವೆ ಅಂತ ಆದ್ರೆ ಆಕಿನ್ನೇ ಇಲ್ಲ ಯಾರನ್ನೂ ಆಗಲ್ಲ ಅಂತ ಹೇಳ್ತಾ ಅದನ ಅಂದ್ರು. ಈಗ ಅಂಥ ಟೈಮ್ನಾಗ ಅವಂಗಿಲ್ಲ, ನೀ ಯಾಕಿನ್ ಬಿಡು ಇನ್ನೊಬ್ರನ್ನ ಮದ್ವೆ ಆಗಂದ್ರೆ ಅವನೂ ಆಗಲ್ಲ.
ಅದೇಪ್ಪ ಹೇಳ್ತಾ ಇರೋದು. ಅದಕ್ಕೆ ಈ ಸಣ್ಣ ವಿಚಾರನ ದೊಡ್ಡದು ಮಾಡ್ಕೊಂಡು ಮದ್ವೆ ನಿಲ್ಸೋ ಮಟ್ಟಕ್ಕೆ ಹೋಗೋದು ಬೇಡ. ಏನು ಮದುವೆ ಆಗಲಿ ಅಂತ ಅಷ್ಟೇ. ಇಂಥವು ಸಣ್ಣ ಪುಟ್ಟ ಈಗ ಅಕಸ್ಮಾತ್ ಈಗ ಮದುವೆ ಆದಮೇಲೆ ಈ ಥರದ್ದು ಒಂದು ಸಣ್ಣ ಸಮಸ್ಯೆ ಆಗಿತ್ತಪ್ಪ, ಹೊಂದ್ಕೊಂಡು ಹೋಗಿದ್ದಿಲ್ಲ, ಹಾಗೆ ಅನ್ಕೊಳ್ಳೋದಷ್ಟೇ, ಮತ್ತೇನಿಲ್ಲ. ಏನು ಮದ್ವೆ ಮುರಿಯೋದಷ್ಟು ಸುಲಭ ಅಲ್ಲ, ಅದಕ್ಕೆ ಹೇಳಿದೆ.
ಹೌದೌದು, ನೀವು ಹೇಳೋದು ಬರೋಬರಿ. ಪಾಪ ನಿಮ್ದೇನು ತಪ್ಪೈತ್ ಬಿಡ್ರಿ ಇದ್ರೊಳಗೆ. ಮಕ್ಳು ಮಕ್ಳು ಮಾಡೋದಕ್ಕೆ ಈ ದೊಡ್ಡ ದೊಡ್ಡವ್ರ ತಲೆ ತಗ್ಸಂತ ಪರಿಸ್ಥಿತಿ ನೋಡ್ರಿ. ಈಗ ಮದ್ವೆ ಅಂದ್ರೆ ಏನು, ಒಂದು ಸಂಬಂಧ ಅಂದ್ರೆ ಏನು, ಈ ಇಳೆ ಆಗಿದ್ದ ಅರ್ಥ ಏನು, ತಾಳಿ ಕಟ್ಟು ಅರ್ಥ ಏನು, ಇವೆಲ್ಲ ತಿಳ್ಕೊಳ್ಳದಂಗೆ ಪಾಪಿ ಮಕ್ಳಿಗೆ ಗೊತ್ತಿರಂಗಿಲ್ಲ. ಈಗ ಇದಕ್ಕಿದ್ದಂಗೆ ಬೇಡ ನಾ ಮದುವೆ ಆಗಲ್ಲ ಅಂತ ಆಕಿನೂ ಅಂದ್ಲು, ಈಕಿನೂ ಮಾಡೋ ತಪ್ಪು ಒಂದು ಸಣ್ಣ ತಪ್ಪು ಆಕಿಗೆ ಬೇಜಾರಾಗೈತಿ. ಇಂಥವೆಲ್ಲ ಈ ದೊಡ್ಡವ್ರ ತಲೆ ತಗ್ಸೋದೇ ಮತ್ತಿವು. ಆಯ್ತು ಬಿಡ್ರಿ, ಆಯ್ತು. ನಾ ಮದ್ವೆ ಮಾತುಕತೆ ಮುಂದುವರ್ಸನಂತ, ಅದಕ್ಕೇನಂತೆ. ಅಕ್ಕಳ ತಗೋರಿ ಅಕ್ಕಳ, ಇಷ್ಟೆಲ್ಲ ಹೇಳಿರಿ ಪಾಪ ಪೂರ್ಣಿಮಾ ಇಲ್ಲಿ ಮಠ ಬಂದು ಹ್ಞೂ ಅಂತ ಒಪ್ಕೊಂಡಾಳ.
ಅತ್ತಿ, ನನ್ನ ನಿರ್ಧಾರ ನೀವು ಹೆಂಗೆ ತಗೊಳಕ್ ಸಾಧ್ಯ?
ಅಲ್ಲ ಮತ್ತೆ ಮನಿ ಹಿರೇ ಮನ್ಷಾಳಂತೆ ಕುಂತ ಮೇಲೆ ಮತ್ತೆ ಮನೇನಾರು ಕೇಳ್ಬೇಕವ.
ಬೇರೆ ವಿಷಯದಾಗ ಹಿರಿತನ ಮಾಡತ್ತಿ, ಈ ವಿಷಯದಾಗ ಬೇಡ ಅಷ್ಟೇ. ಮಾವಾರ, ನನ್ನ ಮದ್ವೆಗೆ ಒಪ್ಕೋಬೇಕಂದ್ರೆ ನನ್ನೊಂದು ಕಂಡೀಷನ್.
ಹೌದಾ? ಏನವ?
ಮೊದಲು ಪೂರ್ಣಿಮಾ ಮದುವೆ ಆಗಲಿ, ಆಮೇಲೆ ನಮ್ಮ ಮದುವೆ ಆಗಲಿ. ನಾನು ಕಾಯ್ತೀನಿ. ಏನು ನನಗೇನು ಮುದುಕಿ ಆಗಕತ್ತಿಲ್ಲ, ಆಮೇಲೆ ಅಂತ ಅರ್ಜೆಂಟು ಏನಿಲ್ಲ. ಹೆಂಗಿದ್ರು ಒಂದು ವರ್ಷ ನೀವು ಬಿಟ್ಟಿರಿ ಆರಾಮಾಗಿ. ಎಂಗೇಜ್ಮೆಂಟ್ ಆದಮೇಲೆ ಒಂದು ವರ್ಷಕ್ಕೆ ಅಂತ ಹೇಳಿದ್ರಿ. ಇನ್ನೂ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಏನು ನನಗೇನು ಬೇಜಾರಿಲ್ಲ. ಫಸ್ಟ್ ಪೂರ್ಣಿಮನ ಮದುವೆ ಆಗಲಿ. ಅಲ್ಲ, ಪೂರ್ಣಿಮಾ ಮದುವೆ ಆಗಲಿ ಅಂದರೆ ನಾನೊಂದು 2-3 ವರ್ಷ ಮದುವೆ ಬೇಡ ಅಂತ ಅನ್ಕೊಂಡಿನಿ. ನನಗೀಗ ನಿಮ್ಮ ಅವಸರಕ್ಕೆ ನಾನು ಮದುವೆ ಆಗ್ಬೇಕಾ? ಒಂದು 2-3 ವರ್ಷ, 3 ವರ್ಷ ಅಂತೂ ನಾನು ಮದುವೆ ಆಗಲ್ಲ. ಸುಮ್ಮನೆ ಫೋರ್ಸ್ ಮಾಡಬೇಡ್ರಿ ಅಶ್ವಿನಿ ಅತ್ತಿಯಮ್ಮ. ನೀವು ನಮ್ಮ ಅಣ್ಣನ ಮದುವೆ ಆಗ್ತಾ ಇದ್ದೀರಲ್ಲ, ಆಗ್ರಿ. ನನ್ನ ಮದುವೆ ಫೋರ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನೇನು ಬೇಡ ಅಂದಿಲ್ಲ ನಿಮ್ಗೆ. ಈಗ ಆಯ್ತು, ನನ್ನಿಂದ ಆಗೋದು ಆಗತ್ತಲ್ಲ, ನಾ ಹೇಳಿದ್ನಲ್ಲ.
ಅಲ್ವಾ? ಇಲ್ಲಿ ಮಟ್ಟ ಕೇಳಿದ್ರು ಒಲ್ಲೆ ಅನ್ನೋಷ್ಟು ಹಠ ಯಾಕವ ನಿನಗೆ? ಪಾರ್ವತಿ ಅವರೇ, ಈಗ ನೋಡ್ರಿ, ನಾವು ಇಲ್ಲಿ ಮಟ್ಟ ಬಂದು ನನ್ನ ಮಗಳನ್ನ ಕರ್ಕೊಂಬಂದು ಮಾತಾಡ್ಸೀನಿ. ಇನ್ನೂ ಅತಿಯಾಗಿ ಕೇಳು ಕೇಳು ಅಂದರೆ ಈಗ ನಮಗೂ ಕಷ್ಟ ಆಕತ್ ನೋಡ್ರಿ.
ಅಶ್ವಿನಿ, ಆಗದ ಆತವ. ಏನು ಈಗ ನೀವು ಸಣ್ಣ ಸಣ್ಣ ವಿಚಾರಕ್ಕೆ ಎಷ್ಟು ಒಳ್ಳೆ ಸಂಬಂಧ ಯಾಕವ ಬೇಡಂತಿ? ಮದುವೆ ಮಾಡ್ಕೊ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ಏನು ಇನ್ನೊಮ್ಮೆ ಹಿಂಗಾಗಲ್ಲ ತಗೋ. ಅಪ್ಪ,
ನನ್ ಬಲವಂತ ಏನಿಲ್ಲ ಮಗಳೇ, ನಿಂಗೆ ಹೆಂಗ ಅನಿಸ್ತದ ಹಂಗೆ ಮಾಡ. ಏನು?
ಸಾಲದಕ್ಕೆ ಇನ್ನೊಂದು ಮಾತು. ಅಶ್ವಿನಿ ಯಾವತ್ತು ನೀವು ನನ್ನ ಜೊತೆ ಲಕ್ಷ್ಮಿ ಇದ್ಲು, ನೀವು ಲಕ್ಷ್ಮಿದು ಏನೋ ತಪ್ಪನ್ನೋ ಥರ ಅವತ್ತು ನೋಡಕ್ಕೆ ಬಂದಿದ್ರಲ್ಲ ಲಕ್ಷ್ಮಿನ, ಅವ್ರಿಗೆ ಅವ್ರ ತಾಯಿಗೆ ಫೋನ್ ಮಾಡಿ ಹೇಳ್ಬಿಟ್ಟಿರಂತೆ, ಸರಿ ಇಲ್ಲ ಹುಡುಗಿನೂ ಜೋರದಾಳೆ, ನೀನು ಒಪ್ಕೊಳ್ಳಾರದೆ ಒಳ್ಳೇದಾತು, ಮದುವೆ ಮಾಡ್ಕೊಳ್ಳಾರ್ದೆ ಒಳ್ಳೇದಾತು ಅಂತೆಲ್ಲ ಹೇಳ್ಬಿಟ್ಟಿರಂತೆ.
ಈ ವಿಷಯ ನಿಂಗೆ ಹೆಂಗೆ ಗೊತ್ತಾತ?
ಇಲ್ಲ, ಹಾಗೆ ಕಿವಿಗೆ ಬಿತ್ತು. ನೀವು ಹಂಗೆ ಹೇಳ್ಬಿಟ್ಟಿರಿ. ಈಗ ಸುಮ್ಮನೆ ಇನ್ನೊಬ್ರದ್ದು ಒಂದು ಕ್ಯಾರೆಕ್ಟರ್ಗೆ ನಾವು ಮಸಿ ಬೆಳ್ದಂಗೆ ಆಕೈತಿ. ನೀವು ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು, ಆ ಥರ ಏನಿಲ್ಲ, ನಮ್ಮ ಮಗಳದೇ ತಪ್ಪು, ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಹಿಂಗಾಗಿತ್ತು ಅಂತ ಹೇಳ್ಬೇಕು. ಅಶ್ವಿನಿದು ಲಕ್ಷ್ಮೀದು ಏನೂ ತಪ್ಪಿಲ್ಲ ಅದ್ರೊಳಗೆ.
ನೋಡಮ್ಮ, ನನ್ನ ಮಗಳಿಂದ ಎಡವಟ್ಟಾಗಿತ್ತು, ಅದು ನನಗೆ ಗೊತ್ತಿರಲಿಲ್ಲ. ಆ ವಿಚಾರಕ್ಕೆ ನಾನು ನಿನ್ನ ಹತ್ರ ಆಕಿನ್ನೇ ಕರ್ಕೊಂಬಂದು ಮಾತಾಡ್ತಾ ಇದ್ದೀನಿ. ನೀನು ಅವ್ರ ಇವ್ರ ಹತ್ರ ಹೋಗಿ ಕಾಲಿಡಿ ತಪ್ಪಾತಂತ ಕೇಳ್ಕೊ, ಇವೆಲ್ಲ ನಂಗೆ ಹೇಳ್ಬೇಡ. ಇದೆಲ್ಲ ನಂಗೆ ಸರಿ ಅನ್ಸಲ್ಲ. ಏನು ನಮ್ಗೇನು ಮಾನ ಮರ್ಯಾದೆ ಇಲ್ಲ ಅಂತ ಮಾಡಿ ಈಗ ಇಲ್ಲಿ ಮಟ್ಟ ಬಂದು ನಿನ್ನ ಹತ್ರ ನಾವು ಒಪ್ಕೊಳಕ್ಕೆ ಇಷ್ಟ ಇಲ್ಲ ಅಂದಕ್ಕೆ ಈಗ ಒಪ್ಪು ಅಂತ ಹೇಳ್ತಾ ಇರೋ ಕಾರಣನೇ ನನ್ನ ಮಗ ಅಷ್ಟೇ. ನನ್ನ ಮಗ ನಿನ್ನ ಬಿಟ್ಟು ಯಾರನ್ನೂ ಮದುವೆ ಮಾಡ್ಕೊಳ್ಳಲ್ಲ, ನೀನೇ ಬೇಕು ಅಂದ ನನಗೆ. ಆ ಕಾರಣಕ್ಕೆ ಅವನ ಸಲುವಾಗಿ ನಾವು ಇಲ್ಲಿ ಮಟ್ಟ ಬಂದಿರೋದು. ನನಗೆ ಇದಕ್ಕೆ ಹೆಚ್ಚಿಂದ ಏನು ಮಾತಾಡೋಕ್ಕಾಗಲ್ಲ. ಹಾಂ, ಮಗನ ಖುಷಿಗೋಸ್ಕರ ಅವನು ಚೆನ್ನಾಗಿರ್ಬೇಕನ್ನೋ ಕಾರಣಕ್ಕೋಸ್ಕರ ಇಲ್ಲಿವರೆಗೂ ಬಂದು ನಿನ್ನ ಹತ್ರ ಇಷ್ಟು ಸಮಾಧಾನ ಮಾತಾಡ್ತಾ ಇರೋದು. ಅವ್ರಿಗೆ ಅದನ್ನು ಕೇಳು, ಇವ್ರಿಗೆ ಇದನ್ನು ಕೇಳು, ಇವೆಲ್ಲ ನನಗಾಗಲ್ಲ. ಮತ್ತೆ ಇವಾಗಲೇ ಹೇಳ್ತಾ ಇದ್ದೀನಿ.
ಅದ್ರಾಗ ಏನೈತಿ ಬಿಡ, ಒಂದು ಮಾತು ಹೇಳಿ ಇಲ್ಲಿ ತಗೋ, ಇದೋ ಎಡವಟ್ಟು ಹಿಂಗಾಗೈತಿ, ಆ ಹುಡುಗಿದ ಏನು ಇದು ಇಲ್ಲ ಅಂತ ಒಂದು ಮಾತು ಹೇಳು, ಅದ್ರಾಗ ಏನೈತಿ?
ಆಯ್ತು, ಒಂದ್ಸಲ ಮಾತಿಗೆ ಬಂದಾಗ ಹೇಳ್ತೀನಿ. ಆದ್ರೆ ಪರ್ಟಿಕ್ಯುಲರ್ ಆಗಿ ಇದನ್ನೇ ಹೇಳ್ಬೇಕು ಅಂದ್ರೆ ನನಗಾಗಲ್ಲ ರೀ. ಅಲ್ರಿ, ನನಗೆ ನಂದೇ ಆದಂಥ ಒಂದು ಇದು ಇಲ್ಲ. ನಾನು ಹೋಗಿ ಇನ್ನೊಬ್ಬರ ಹತ್ರ ನನಗೆ ಅದಾಗಲ್ಲ ರೀ. ನಾನು ಸ್ವಾಭಿಮಾನ ಇಲ್ಲ ನನಗೆ. ಎಷ್ಟೇ ಆದರೂ ನಾನು ಇಲ್ಲಿ ಮಟ್ಟ ಬಂದು ಕೇಳ್ತಾ ಇರೋದೇ ನನ್ನ ಮಗನ ಸಲುವಾಗಿ. ನೋಡು ಅಶ್ವಿನಿ, ಅರ್ಥ ಮಾಡ್ಕೊ. ಹ್ಞೂ, ಸಣ್ಣ ವಿಚಾರನ ದೊಡ್ಡದು ಮಾಡ್ಕೊಂಡು ಮದ್ವೆ ಬೇಡ ಅಂತ ಹೇಳ್ತಾ ಇದ್ದಿ. ಮದುವೆ ಆಗಿದ್ಮೇಲೆ ಈ ಥರ ಆಗಿದ್ರೆ ಏನು ಮಾಡ್ತಿದ್ದೆ ಅಂತ ಕೇಳಿದ್ದೆ. ಸುಮ್ಮನೆ ಇದು ಮಾಡಬೇಡ, ಒಪ್ಕೋ. ಯಾಕೆ ಇದು ಮಾಡ್ತೀಯಾ? ಆಯ್ತು, ನಾನು ಅವ್ರಿಗೆ ಹೇಳ್ತೇನೆ ಅಂತ ಬೇಕಾದ್ರೆ ಒಂದ್ಸಲ. ಏನು ಹಂಗಿಲ್ಲ ತಗೋ, ಹುಡುಗಿ ಚಲೋ ಅದಳ ಅಂತೇಳಿ. ಆಯ್ತಾ? ನಾನು ಸ್ವಲ್ಪ ದೊಡ್ಡೋಳಮ್ಮ, ನನ್ನ ವಯಸ್ಸಿಗೆ ಮರ್ಯಾದೆ ಇಲ್ಲ. ಇಷ್ಟೆಲ್ಲ ಬಂದು ನಾನು ನನ್ನ ಗಂಡ ಇಲ್ಲಿ ಕೇಳೋ ಅವಶ್ಯಕತೆನೇ ಇಲ್ಲ. ಆದ್ರೆ ಕೇಳ್ತಾ ಇದ್ದೀವಿ ನನ್ನ ಮಗನ ಖುಷಿಗೋಸ್ಕರ. ಒಪ್ಕೊಮ್ಮ.
ಅಶ್ವಿನಿ ಒಪ್ಕೊಳಮ್ಮ, ಯಾಕೆ ವಲ್ಲೆ ವಲ್ಲೆ ಅಂತ ಅದಿ ನೀನು? ಸಣ್ಣ ವಿಚಾರನ ದೊಡ್ಡದು ಮಾಡ್ಕೋಬೇಡ. ಆಮೇಲೆ ಇನ್ನೊಂದು ಈ ಥರ ಇನ್ನೊಂದು ಸಲ ಎಡವಟ್ಟಾಗ್ಲಾರ್ದಂಗೆ ನಾನು ನೋಡ್ಕೋತೇನಂತ. ಹ್ಞೂ.
ಸರಿ ಮಾವರ, ನೀವು ಹೆಂಗೆ ಹೇಳ್ತೀರ ಹಂಗೆ ಆಗಲಿ. ಹ್ಞೂ, ನಂಗೆ ಒಪ್ಪಿಗೆ ಐತಿ, ಮಾಡ್ಕೋತೀನಿ ಮದ್ವೆ. ಹ್ಞೂ.
ನೋಡಮ್ಮ ಅಶ್ವಿನಿ, ಆತಂಕದ ಒಳಗ ಅರ್ಮನ್ಸ್ ಮಾಡ್ಕೊಂಡು 50-50 ಅನ್ನೋ ಥರ ಒಪ್ಕೋಬೇಡ. ನಿನಗೆ ಇನ್ನೂ 2 ದಿನ ಯೋಚನೆ ಮಾಡು. ಮದ್ವೆ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಹ್ಞೂ ಅನ್ನು, ಇಲ್ಲ ಅಂದ್ರೆ ಕಡಾಮುಡಿ ನನಗೆ ಆಗೋದೇ ಇಲ್ಲ ಅನ್ನೋದಿದ್ರೆ ಹಂಗಾದ್ರೂ ಹೇಳು. ಅದನ್ ಬಿಟ್ಟು ಈ ಥರ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ನಿನ್ ಮನ್ಸಿಗೆ ಸಮಾಧಾನ ಇಲ್ದ ಒಪ್ಕೋಬೇಡ. ಇದು ನೋಡು, ಮದುವೆ ಅನ್ನೋ ಜೀವನದಾಗ ಒಂದೇ ಸಲ ಆಗೋದು. ಇದನ್ನ ನೀನ್ ಈ ಟೈಮ್ನಲ್ಲಿ ಒಂದು ಸಣ್ಣ ಕಲ್ಲು ಎಡವಿದ್ರು ನಿನ್ನ ಫ್ಯೂಚರ್ಗೆ ತೊಂದರೆ ಆಕೈತಿ. ವಿಚಾರ ಮಾಡು.
ಅಯ್ಯೋ ಶ್ರೀಕಾಂತ್, ಆಕಿ ಒಪ್ಕೊಂಡ್ಮೇಲೆ ನಿಂದು ಏನು ಬಿಡ್ಲ, ಸುಮ್ಮನೆ ನೀರು ಒಪ್ಕೊಂಡಾಳ, ಆಮೇಲೆ ಎಲ್ಲ ಇಷ್ಟ ಆಕ್ಕತಿ.
ಮಾವ, ನಾನು ಮದುವೆ ಮಾಡ್ಕೋತೀನಿ, ನಾನು ಇಲ್ಲ ಅಂತ ಹೇಳಿಲ್ಲ. ಆದರೆ ನಾನು 2-3 ವರ್ಷ ಬಿಟ್ಟೆ ಮಾಡ್ಕೋತೀನಿ. ನನ್ನ ಫ್ಯೂಚರ್ನ ನಾನು ಬಿಲ್ಡ್ ಮಾಡ್ಕೋಬೇಕು, ನನ್ನ ಜೀವನದಾಗೂ ನಾನು ಸೆಟ್ಲ್ ಆಗ್ಬೇಕು. 2-3 ವರ್ಷ ಆದಮೇಲೆ ಬೇಕಾದರೆ ಪೂರ್ಣಿಮನ್ ಮದುವೆ ಆದಮೇಲೆ ಆಗ್ತೀನಿ. ಇನ್ನೂ 2 ವರ್ಷ ಬಿಟ್ಟಾದರೂ ಪರವಾಗಿಲ್ಲ. ಒಟ್ನಲ್ಲಿ ಪೂರ್ಣಿಮನ್ ಮದುವೆ ಆದಮೇಲೆ ನಾನು ಮದುವೆ ಆಗೋದು, ಇದೇ ನನ್ನ ಫೈನಲ್ ಡಿಸಿಷನ್. ಇದಕ್ಕಿಂತ ನಾನು ಇನ್ನೇನು ಹೇಳಲ್ಲ. ಪೂರ್ಣಿಮನ್ ಮದುವೆ ಆದಮೇಲೆ ನಾನು ಆಗೋದು. ಇದಕ್ಕೆ ಒಪ್ಪಿಗೆ ಇದ್ದರೆ ಸರಿ, ಇಲ್ಲಾಂದರೆ ನೋಡಿ.
ಇದ್ಯಾಕೋ ಸರಿ ಬರ್ತಾ ಇಲ್ಲ ರೀ. ಹ್ಞೂ.
ಯಾಕಂದ್ರೆ ತವ್ರ ಮನಿ ನನ್ನ ಮಗಳಿಗೆ ಮುಂದೆ ತವ್ರ ಮನಿನೇ ಇಲ್ದಂಗೆ ಆಕ್ಕೈತೇನೋ ಅನಿಸ್ತಾ ಇತ್ತು ನನಗೆ. ಇದ್ಯಾಕೋ ಸರಿ ಬರ್ತಾ ಇಲ್ಲ. ಈ ಮದುವೆ ಮಾತುಕತೆನ ಇಲ್ಲಿಗೆ ನಿಲ್ಸೋದು ಒಳ್ಳೇದು.
ಅಲ್ಲ ತಡಿ ಪಾಟೀಲ್, ನಾನೇನು ಬರ್ತೀನಿ.
ನಿಮ್ಮ ಶ್ರೀಮತಿ ಅವ್ರಿಗೆ ಭಾಳ ಬೇಜಾರಾತು ಅಂತ ಕಾಣ್ತತಿ. ಹೋಗಪ್ಪ, ಹೋಗಿ ಮಾತಾಡು.
ಸರಿ.
ಇಕ್ಕಿದೊಂದವ ಮನಿ ಮಗಳನ್ನ ಹೊರಗೆ ಹಾಕಿ ಆಮೇಲೆ ಮದುವೆ ಮಾಡ್ಕೊಂತಾಳಂತ. ಈ ಚಿತ್ರ ಆತು ಬಿಡು ಇದು. ಯಾರು ಒಪ್ಕೊಂತಾರ ಹಿಂಗ?
ಅಪ್ಪ, this is my final decision. ನಾನು ಮದುವೆ ಮಾಡ್ಕೊಳ್ಳಲ್ಲ.
ಪಾರ್ವತಿ ಬಾ, ಆಫೀಸಿಗೆ ಲೇಟ್ ಆಗ್ತದೆ, ನಾನು ಕೋಟ್ ಕೊಡ್ಬಾ.
ಏನಪ್ಪ, ನಿಮ್ಮಪ್ಪ ಏನಾಗೇ ಇಲ್ಲ ನಂಗೆ ಹೋದ್ನಲ್ಲ.
ಇನ್ನೇನ್ ಮಾಡ್ಬೇಕತ್ತಿ? ಅದನ್ನೇ ಯೋಚನೆ ಮಾಡ್ಕೊಂತ ಕುಂದ್ರಬೇಕಾ? ಅಯ್ಯೋ ಬಿಡತಿ, ಏನ್ ಮಾಡಕ್ಕಾಕೈತಿ? ಆಕಿನೇ ಇಷ್ಟ ಇಲ್ಲ ಅಂತ ಅದಳ ಅಂದ್ಮೇಲೆ ಮದ್ವೆ ಮಾಡ್ಕೊ ಮದ್ವೆ ಮಾಡ್ಕೊ ಅಂತ ಹೇಳಕ್ಕಾಕೈತೆ? ಬಿಡು ಹೋಗ್ಲಿ. ಆ ಹುಡುಗಿ ನೋಡಿದನ ಸಾರಿ ಅಂತ ಕೇಳೋದ್ರಾಗ ಎಷ್ಟು ಗಾಂಚಲಿ ಐತಿ ಮಕ್ಕದಾಗ. ಆ ಮುಂದಾದ್ರೂ ಇದೇ ತರ ತೊಂದರೆ ಆಗ್ತಾವ ಅನಿಸ್ತೈತಿ. ಆಕಿ ಬೇಡ ಅಂತ ಅದಳ ಅಂದ್ಮೇಲೆ ಬಿಟ್ಬಿಡೋದು ಒಳ್ಳೇದು.